ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಲೈವ್ ಕ್ಲಾಸಲ್ಲಿ ಕಮೆಂಟ್ಸ್ ಮಾಡ್ಬೋದು. ನೆಕ್ಸ್ಟು ಲೈವ್ಗೆ ಬಂದಾಗ ನೋಟಿಫಿಕೇಷನ್ ಬರುತ್ತೆ, ಮತ್ತು ಯಾವ್ದಾದ್ರು ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮುಂಬರುವಂಥ ಸಾಮಾನ್ಯ ಕನ್ನಡ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಕೆ ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಕ್ವಶನ್ ಪೇಪರ್ ಕೋಡು ನೂರ ಅರವತ್ತೆಂಟು ಎಫ್ ಡಿ ಎ ಎರಡು ಸಾವಿರದ ಹದಿನೇಳು. ಅದಕ್ಕಿಂತ ಮುಂಚೆ ಒಂದು ಎರಡು ವಿಚಾರಗಳನ್ನ ನಿಮ್ಮ ಜೊತೆ ಪ್ರಸ್ತಾಪ ಮಾಡ್ತೀನಿ. ಮೈಸೂರು ವಿ ವಿ ಆರನೇ ಚತುರ್ಮಾಸದ ಕೇಶಿರಾಜನ ಶಬ್ದಮಣಿ ದರ್ಪಣ ಪರೀಕ್ಷೆ ನಡೀತು ಎರಡು ದಿವಸದ ಹಿಂದೆ. ಅದರಲ್ಲಿ ಒಂದು ಅಂಕದ ಐದು ಪ್ರಶ್ನೆಗಳನ್ನ ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳಿದ್ದೆ. ಇನ್ನೊಂದು ಎರಡು ಮೂರು ವಿಚಾರ ನಿಮಗೆ ಬೇಕಾಗತ್ತೆ, ಅದನ್ನು ನೋಟ್ ಮಾಡ್ಕೊಳ್ಳಿ. ಒಂದು ವಿಚಾರ ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ, ಬಳವಿ, ತನುಜನ ಬಳವಿಯನ್ನೇ ನೋಡಿ ಜನಕಂ ನಲಿದಂ ಅಂತ ಇದೆ ಈ ಸಾಲು. ನಿಮಗೆ ಬೇಕಾಗಿರೋದು ಬಳೆ ಎಂಬ ಧಾತುವಿನ ಬಳೆ, ಬೆಳೆ ಅಲ್ಲ, ಬಳೆ, ಬಳೆ ಬಳೆ ಎಂಬ ಧಾತುವಿನ ಧಾತುವಿನ ಭಾವವಾಚಕ ಭಾವವಾಚಕ ಬಳವಿ. ಬಳೆ ಪ್ಲಸ್ ಅವಿ, ಬಳವಿ. ಭಾವವಾಚಕ ಅಂದರೆ ಭಾವಕೃದಂತ ಅಥವಾ ಕೃದಂತ ಭಾವನಾಮ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಬಳೆ ಅನ್ನೋದು ಧಾತು ಅಥವಾ ಕ್ರಿಯಾ ಪ್ರಕೃತಿ. ಈ ಬಳೆ ಅನ್ನೋದಕ್ಕೆ ಅವಿ ಸೇರಿಕೊಂಡು ಬಳವಿ ಆಗುತ್ತೆ. ಬಳವಿ ಅನ್ನೋದು ಭಾವಕೃದಂತ ಅಥವಾ ಕೃದಂತ ಭಾವನಾಮ ಅಥವಾ ಭಾವವಾಚಕ. ಇಷ್ಟು ಪ್ರಶ್ನೆಗಳನ್ನು ನಿಮಗೆ ಕೇಳ್ತಾರೆ. ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಹಾಕಿ. ಏನಾದ್ರು ತಾಂತ್ರಿಕ ತೊಂದರೆ ಇದ್ದರೆ ನನ್ನ ಗಮನಕ್ಕೆ ತನ್ನಿ. ಇನ್ನು ಎರಡನೇದು, ಗುಣಕ್ಕೆ ನಲ್ಲ ಗಣೇಶಂ ಅಂತ ಒಂದು ಸಾಲು ಕೊಟ್ಟಿದ್ದಾರೆ. ಇದು ನಿಮಗೆ ಎಲ್ಲಿ ಬೇಕಾಗುತ್ತೆ ಅಂತ ಹೇಳಿದ್ರೆ, ಬಿರುದುಗಳನ್ನು ಹೇಳ್ಬೇಕಾದ್ರೆ ಬಿರುದುಗಳನ್ನು ಹೇಳಬೇಕಾದ್ರೆ ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸ ಮಾಡಬಹುದು ಮಾಡಬಹುದು. ಆ ಬಿರುದುಗಳನ್ನ ಹೇಳ್ಬೇಕಾದ್ರೆ ಗುಣಕ್ಕೆನಲ್ಲ ಗಣೇಶಂ ಅಂತ ಒಂದು ಸಾಲನ್ನ ಉದಾಹರಣೆಯಾಗಿ ಕೇಶಿರಾಜ ಕೊಡ್ತಾನೆ ತನ್ನ ಶಬ್ದಮಣಿ ದರ್ಪಣದಲ್ಲಿ. ನೀವು ಬೇಕಾಗಿರೋದು ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಇಷ್ಟೇ. ಗುಣಕ್ಕೆನಲ್ಲ ಗಣೇಶಂ ಎಂಬುದು ಹರಿಸಮಾಸಕ್ಕೆ ಉದಾಹರಣೆ ಅಂತ ನೀವು ಭಾವಿಸಬಾರ್ದು. ಅಲ್ಲಿ ಹರಿಸಮಾಸ ಇಲ್ಲ ಅಂತ ಭಾವಿಸ್ಬೇಕು. ಹರಿಸಮಾಸ ಹೇಳ್ಬೇಕಾದ್ರೆ ಬರುತ್ತಾ ವಿಚಾರ ಅಂದರೆ ಬಿರುದುಗಳನ್ನ ಹೇಳ್ಬೇಕಾದ್ರೆ ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನ ಮಿಶ್ರಣ ಮಾಡ್ಬೋದು ಅಂದಾಗ ಈ ಸಾಲನ್ನ ಅಥವಾ ಇದನ್ನ ಉದಾಹರಣೆಯಾಗಿ ಕೊಡ್ತಾನೆ. ನೀವು ಇದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಸಮಾಸ ಮಾಡಬೇಕಾದ್ರೆ ಕನ್ನಡ ಕನ್ನಡ, ಸಂಸ್ಕೃತ ಸಂಸ್ಕೃತ ಸಮಾಸಗಳ ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸ ಮಾಡಬಹುದು. ಸಂಸ್ಕೃತ ಕನ್ನಡ ಅಥವಾ ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸ ಮಾಡಬಾರ್ದು. ಒಂದು ವೇಳೆ ಆ ಸಮಾಸವನ್ನು ಮಾಡಿದ್ರೆ ಅದನ್ನು ಹರಿಸಮಾಸ ಅಥವಾ ವಿರುದ್ಧ ಸಮಾಸ ಅಥವಾ ಶತ್ರು ಸಮಾಸ ಅಂತ ಕರೀತಾರೆ. ಹರಿ ಅಂದರೆ ಶತ್ರು. ಆದರೆ ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಕನ್ನಡ ಮತ್ತು ಸಂಸ್ಕೃತ ಸೇರಿಸಬಾರ್ದು, ಸಂಸ್ಕೃತ ಮತ್ತು ಕನ್ನಡ ಸೇರಿಸಬಾರ್ದು ಅಂತ ಹೇಳಿ ಅದಕ್ಕೆ ಕೆಲವೊಂದು ಸರಿ ವಿನಾಯಿತಿ ಹೇಳ್ತಾನೆ. ಒಂದು, ಪೂರ್ವ ಕವಿಗಳು ಪ್ರಯೋಗವನ್ನು ಮಾಡಿದರೆ, ಪೂರ್ವ ಕವಿಗಳು ಪ್ರಯೋಗ ಮಾಡಿದರೆ ಅಂದರೆ ಕನ್ನಡ ಮತ್ತು ಸಂಸ್ಕೃತ ಅಥವಾ ಸಂಸ್ಕೃತ ಮತ್ತು ಕನ್ನಡ ಬಳಸಿದ್ರೆ ಓಕೆ, ಒಪ್ಕೋಬೇಕು ಅಂತ. ಎರಡನೇದು, ಬಿರುದುಗಳನ್ನು ಹೇಳ್ಬೇಕಾದ್ರೆ ಬಿರುದುಗಳನ್ನು ಹೇಳ್ಬೇಕಾದ್ರೆ ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನ ಸೇರಿಸಿ ಸಮಾಸ ಮಾಡಬಹುದು. ಮೂರನೇದು, ಗಮಕ ಸಮಾಸದಲ್ಲಿ ಕನ್ನಡ ಮತ್ತು ಸಂಸ್ಕೃತ ಪದಗಳ ಮಿಶ್ರಣ ಆಗುತ್ತೆ, ಆ ಅಂದರೆ ಮಾಡ್ಬೋದು. ಗಮಕ ಸಮಾಸ ಮಾಡ್ಬೇಕಾದ್ರೆ ಮಾಡ್ಬೋದು, ಆದರೆ ತತ್ಪುರುಷ ಸಮಾಸ ಮತ್ತು ಉಳಿದಂಥ ಸಮಾಸ ಮಾಡಬೇಕಾದ್ರೆ ಮಾಡಬಾರ್ದು. ನಾಲ್ಕನೇದು ಕ್ರಿಯಾ ಸಮಾಸ. ಕ್ರಿಯಾ ಸಮಾಸದಲ್ಲಿ ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನು ಸೇರಿಸ್ಬೋದು ಅಂತ ಹೇಳ್ತಾನೆ. ಇಲ್ಲಿ ಬಿರುದುಗಳನ್ನು ಹೇಳ್ಬೇಕಾದ್ರೆ ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನ ಮಿಶ್ರಣ ಮಾಡಬಹುದು. ಅದಕ್ಕೆ ಗುಣಕ್ಕೆನಲ್ಲ ಗಣೇಶ ಅಂತ ಉದಾಹರಣೆ ಕೊಟ್ಟಿದ್ದಾರೆ. ನಿಮಗೆ ಇಲ್ಲಿ ಪ್ರಶ್ನೆ ಏನು ಕೇಳ್ತಾರೆ ಅಂದರೆ, ಗುಣಕ್ಕೆನಲ್ಲ ಗಣೇಶಂ ಎಂಬುದು ಆ, ಏನಕ್ಕೆ ಉದಾಹರಣೆ ಅಂತ ಕೇಳಿದಾಗ ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನ ಸೇರಿಸಿ ಸಮಾಸ ಮಾಡಬಾರ್ದು, ಆದರೆ ಬಿರುದುಗಳನ್ನ ಹೇಳ್ಬೇಕಾದ್ರೆ ಮಾಡಬಹುದು, ಅದಕ್ಕೆ ಕೊಟ್ಟಿರುವಂಥ ಉದಾಹರಣೆ.
ಲಾಸ್ಟ್ ಕ್ಲಾಸಲ್ಲಿ ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ ಎಷ್ಟು? ಈ ಪ್ರಶ್ನೆವರೆಗೆ ನೋಡಿದ್ದು ಹತ್ತು. ಐವತ್ತ ಮೂರನೇ ಪ್ರಶ್ನೆ, ನಿಮಗೆ ಕಾಫಿಗೆ ಇನ್ನಷ್ಟು ಸಕ್ಕರೆ ಬೇಕು ಅಲ್ಲವೇ? ಇದು ಒಂದು ವಾಕ್ಯ. ಇದು ವೈಚಾರಿಕ ವಾಕ್ಯ, ತಥ್ಯ ವಿಷಯಕ ವಾಕ್ಯ, ವೈಕಲ್ಪಿತ ವಾಕ್ಯ, ಅನುಗತ ವಾಕ್ಯ. ನನ್ನ ಸಮರ್ಥ ಅಕಾಡೆಮಿ ಯೂಟ್ಯೂಬ್ ಚಾನಲಲ್ಲಿ ನೀವು ಅನುಗತ ವಾಕ್ಯ ಅಂತ ಓದಿದ್ರೆ, ಸಾರಿ ಅನುಗತ ವಾಕ್ಯ ಅಂತ ಸರ್ಚ್ ಮಾಡಿದ್ರೆ ಅನುಗತ ವಾಕ್ಯ, ವೈಕಲ್ಪಿತ ವಾಕ್ಯ ಮತ್ತು ವೈಷಯಿಕ ವಾಕ್ಯ ಇದ್ರ ಬಗ್ಗೆ ಎಲ್ಲ ತರಗತಿ ಮಾಡಿದ್ದೀನಿ. ಎರಡು ಸಾವಿರದ ಹದಿನೈದಕ್ಕಿಂತ ಮುಂಚೆ ಯಾವ ಸ್ಪರ್ಧಾತ್ಮಕ ಪರೀಕ್ಷೆನಲ್ಲೂ ಈ ಪ್ರಶ್ನೆಗಳನ್ನ ಕೊಡ್ತಿರ್ಲಿಲ್ಲ. ಇತ್ತೀಚೆಗೆ ಈ ಪ್ರಶ್ನೆಗಳನ್ನ ಕೊಡ್ತಾ ಇದ್ದಾರೆ. ಎಲ್ಲರೂ ಆನ್ಸರ್ ಮಾಡಿ. ನಿಮಗೆ ಕಾಫಿಗೆ ಇನ್ನಷ್ಟು ಸಕ್ಕರೆ ಬೇಕು ಅಲ್ಲವೇ? ನೋಟ್ ಮಾಡ್ಕೊಳ್ಳಿ. ಅನುಗತ ವಾಕ್ಯ ಅಂದರೆ ಏನು? ಒಂದು ಸಂಗತಿಯನ್ನು ಇಲ್ಲವೇ ಘಟನೆಯನ್ನು ತಿಳಿಸುವ ನಿಶ್ಚಿತ ವಾಕ್ಯವೊಂದರ ಮುಂದೆ ಅಲ್ಲವೇ ಅಥವಾ ತಾನೆ ಎಂಬ ಎರಡು ಪದಗಳಲ್ಲಿ ಒಂದನ್ನು ಸೇರಿಸಿ ರಚಿಸಬಹುದಾದ ಪ್ರಶ್ನೆಗಳು ಅನುಗತ ಪ್ರಶ್ನೆಗಳು ಅಥವಾ ಅನುಗತ ವಾಕ್ಯಗಳು. ಅವನು ದಣಿದಿದ್ದಾನೆ ಅಲ್ಲವೇ? ನೀವು ನನಗೆ ಹೇಳದೆ ಹೋದದ್ದು ತಪ್ಪು ತಾನೆ? ಮೂವರು ತಾನೇ ಓದದ್ದು? ಈ ರೀತಿ ಪ್ರಶ್ನೆಗಳನ್ನು ಅನುಗತ ಪ್ರಶ್ನೆ ಅಂತ ಕರೀತಾರೆ ಅಥವಾ ಅನುಗತ ವಾಕ್ಯ ಅಂತ ಕರೀತಾರೆ. ವಾಕ್ಯಗಳೇ ಪ್ರಶ್ನೆ ಅಥವಾ ಪ್ರಶ್ನೆನೇ ವಾಕ್ಯ. ನೀವು ತುಂಬ ಸರಳವಾಗಿ ತಿಳ್ಕೊಳೋದಾದರೆ ನಿಮಗೆ ಯಾವ ಪ್ರಶ್ನೆ ಕೊಟ್ಟಿರ್ತಾರೆ ಅಲ್ಲಿ ಅಲ್ಲವೇ ಅಥವಾ ತಾನೇ ಇದ್ದರೆ ನೀವು ಅದನ್ನು ಅನುಗತ ವಾಕ್ಯ ಅಂತ ಹೇಳ್ಬಿಟ್ಟು ಆನ್ಸರ್ ಮಾಡಿ.
ಐವತ್ತ ಆರನೇ ಪ್ರಶ್ನೆ, ತಮಿಳು ಹೊರತುಪಡಿಸಿದರೆ ಪ್ರಾಚೀನತಮವಾದ ದ್ರಾವಿಡ ಭಾಷೆ. ಮೂಲ ದ್ರಾವಿಡ ಭಾಷೆ ಒಂದಿರುತ್ತೆ. ಆ ಮೂಲ ದ್ರಾವಿಡ ಭಾಷೆಯಿಂದ ಸುಮಾರು ಎಪ್ಪತ್ತರಿಂದ ಎಪ್ಪತ್ತು ಐದು ಭಾಷೆಗಳು ಹುಟ್ಕೊಂಡಿದ್ದಾವೆ, ಇಡೀ ಭಾರತದಾದ್ಯಂತ ಚದುರಿಕೊಂಡಿದ್ದಾವೆ. ಅದರ ರಚನೆಯನ್ನು ಆಧರಿಸಿ ದಕ್ಷಿಣ ದ್ರಾವಿಡ ಭಾಷೆಗಳು, ಮಧ್ಯ ದ್ರಾವಿಡ ಭಾಷೆಗಳು, ದಕ್ಷಿಣ ದ್ರಾವಿಡ ಸಾರಿ ಉತ್ತರ ದ್ರಾವಿಡ ಭಾಷೆಗಳು. ತೆಲುಗು, ಮಲಯಾಳಂ, ತುಳು, ಕನ್ನಡ, ತಮಿಳು ಇವು ದಕ್ಷಿಣ ದ್ರಾವಿಡ ಭಾಷೆಗಳು. ಆದರೆ ನಿಮಗೆ ಒಂದು ವೇಳೆ ತೆಲುಗು ತೆಲುಗು ಒಂದನ್ನ ನೀವು ತೆಲುಗು ಒಂದು ದಕ್ಷಿಣ ದ್ರಾವಿಡ ಮತ್ತು ಮಧ್ಯ ದ್ರಾವಿಡ ಇವೆರಡರ ನಡುವೆ ಹೋಲಿಕೆ ಇದೆ. ನಿಮಗೆ ಮಧ್ಯ ದ್ರಾವಿಡ ಅನ್ನೋದು ಆಪ್ಷನ್ ಇಲ್ಲ ಅಂದರೆ ನೀವು ದಕ್ಷಿಣ ದ್ರಾವಿಡ ಆಯ್ಕೆ ಮಾಡ್ಕೊಳ್ಳಿ ತೆಲುಗನ್ನ. ಒಂದು ವೇಳೆ ಮಧ್ಯ ದ್ರಾವಿಡ ಮತ್ತು ದಕ್ಷಿಣ ದ್ರಾವಿಡ ಎರಡೂ ಇದ್ದರೆ ಆಗ ನೀವು ತೆಲುಗನ್ನ ಮಧ್ಯ ದ್ರಾವಿಡ ಅಂತ ಆಯ್ಕೆ ಮಾಡ್ಕೋಬೇಕು. ಅದು ರಚನೆಯನ್ನು ಆಧರಿಸಿ ಮಧ್ಯ ದ್ರಾವಿಡ ಭಾಷೆಗಳ ಜೊತೆಗೆ ಹೆಚ್ಚು ಹೋಲಿಕೆ ಇರೋದು. ಮಧ್ಯ ದ್ರಾವಿಡ ಆಪ್ಷನ್ ಇಲ್ಲ ಅಂದರೆ ದಕ್ಷಿಣ ದ್ರಾವಿಡ ಆಯ್ಕೆ ಮಾಡ್ಕೊಳ್ಳಿ, ಅದಿದ್ದರೆ ಮಧ್ಯ ದ್ರಾವಿಡ ಆಯ್ಕೆ ಮಾಡಿಕೊಂಡು. ಕೆಲವೊಂದು ಸರಿ ಪ್ರಶ್ನೆ ಹೇಗೆ ಮಾಡ್ತಾರೆ ಅಂದರೆ ಕ ದಕ್ಷಿಣ ದ್ರಾವಿಡ ಮತ್ತು ಮಧ್ಯ ದ್ರಾವಿಡ ಎರಡರ ಲಕ್ಷಣವನ್ನು ಒಳಗೊಂಡಿರ್ತಕ್ಕಂಥ ದ್ರಾವಿಡ ಭಾಷೆ ತೆಲುಗು, ಈ ಥರನೂ ಪ್ರಶ್ನೆ ಮಾಡಿದ್ದಾರೆ. ಉತ್ತರ ದ್ರಾವಿಡ ಭಾಷೆಗಳು ಅಂತ ಹೇಳಿದ್ರೆ ಅಲ್ಲಿ ಬ್ರಾಹೂಯಿ, ಕುರುಕ್, ಮಾಲ್ತೋ. ಬ್ರಾಹೂಯಿ ಒಂದು ಭಾರತವನ್ನು ಬಿಟ್ಟು ಹೊರಗಡೆ ಇರುವಂಥ ಏಕೈಕ ದ್ರಾವಿಡ ಭಾಷೆ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿದೆ, ಪಾಕಿಸ್ತಾನದ ಬಲೂಚಿಸ್ತಾನ. ಇನ್ನು ಉಳಿದಂಥವೆಲ್ಲ ಇವತ್ತಿನ ಭಾರತದ ಒಳಗಡೆ ಇರ್ತಕ್ಕಂಥದ್ದೇ ದ್ರಾವಿಡ ಭಾಷೆಗಳು. ಅತಿ ಪ್ರಾಚೀನವಾದಂಥ ಭಾಷೆ ದ್ರಾವಿಡ ಭಾಷೆಗಳಲ್ಲಿ ತಮಿಳು. ಅದನ್ನು ಬಿಟ್ಟರೆ ಮೊದಲು ತಮಿಳು, ಅದನ್ನು ಬಿಟ್ಟರೆ ಕನ್ನಡ, ಅನಂತರ ತೆಲುಗು, ಆಮೇಲೆ ಮಲಯಾಳಂ, ಅನಂತರ ತುಳು. ಉತ್ತರ ಆಪ್ಷನ್ ಫೋರ್ ಕನ್ನಡ. ಎಸ್, ಏನು ಕನ್ಫ್ಯೂಷನ್ ಇದೆ ನಿಮಗೆ ರಂಗನಾಥ್ ಅವರೇ? ವೈಕಲ್ಪಿತ ವಾಕ್ಯ ಗೊಂದಲದಿಂದ ಇದ್ದಾಗ ಬರುತ್ತದೆ.
ಡೌಟ್ ಏನಿದೆ? ವೈಕಲ್ಪಿತ ವಾಕ್ಯ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಬೇಕಾ? ಡೌಟ್ ಏನಿದೆ ಅಂತ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತೀನಿ. ವೈಕಲ್ಪಿತ ವಾಕ್ಯ ಅಂದರೆ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ನೋಡಿ ಇಲ್ಲಿ. ಒಂದ್ಸರಿ group K P S C group C non technical ಒಂದು ಪ್ರಶ್ನೆ ಕೇಳಿದ್ದಾರೆ. ಆ ಮಗು ಹೆಸರು ಸುಮಾನೋ ಅಥವಾ ಉಮಾನೋ ಅಂತ. ಇಲ್ಲಿರುವ ಪ್ರಶ್ನೆ ವೈಚಾರಿಕ ಪ್ರಶ್ನೆ, ತಥ್ಯ ವಿಷಯಕ ಪ್ರಶ್ನೆ, ವೈಕಲ್ಪಿತ ಪ್ರಶ್ನೆ, ಅನುಗತ ಪ್ರಶ್ನೆ. ವಿಕ್ ನೋಡಿ ಎರಡಿರ್ತವೆ. ಎರಡರಲ್ಲಿ ನೀವು ಒಂದನ್ನ ಆಯ್ಕೆ ಮಾಡ್ಕೋಬೇಕು ಉತ್ತರ, ಎರಡರಲ್ಲಿ ಒಂದನ್ನ ವಿಕಲ್ಪಗೊಳಿಸಿ ಹೇಳ್ಬೇಕು. ಇಂಥ ವಿಕಲ್ಪಗೊಳಿಸಿ ಹೇಳುವಂಥ ಪ್ರಶ್ನೆಗಳನ್ನ ವೈಕಲ್ಪಿತ ಪ್ರಶ್ನೆಗಳು ಅಥವಾ ವೈಕಲ್ಪಿತ ವಾಕ್ಯಗಳು ಅಂತ ಕರೀತಾರೆ. ಈಗ ಈ ಪ್ರಶ್ನೆ ನೀವು ಉತ್ತರ ಸುಮಾ ಅಂತ ಹೇಳಬೇಕು ಅಥವಾ ಉಮಾ ಅಂತ ಹೇಳಬೇಕು. ಇವು ವೈಕಲ್ಪಿತ ಪ್ರಶ್ನೆಗಳು ಅಥವಾ ವೈಕಲ್ಪಿತ ವಾಕ್ಯಗಳು. ಓಕೆ, ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ಯೂಟ್ಯೂಬ್ ಚಾನಲಲ್ಲಿ ತುಂಬ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ, ನೀವು ಒಂದ್ಸರಿ ನೋಡಿ. ಪ್ರಶ್ನೆ ಐವತ್ನಾಲ್ಕು, ಮಣ್ಣಾದರು ಎಂಬ ಪದ ಡ್ಯಾಶ್ ಕಾಲದಲ್ಲಿದೆ. ಇದನ್ನ ಮೊದಲು ಬಿಡಿಸಿ ಬರ್ಕೋಬೇಕು ನೀವು. ಮಣ್ಣು ಆದರು ಅಂತ ಎರಡು ಪದ ಇದೆ. ಆದರು ಅನ್ನೋದು ಆಗು ಅನ್ನುವಂಥ ಧಾತುವಿನಿಂದ ಆಗಿರ್ತಕ್ಕಂಥ ಕ್ರಿಯಾಪದ. ಆಗು ಪ್ಲಸ್ the plus ಅರು ಕ್ರಿಯಾಪದ ಆದರೂ ಆಗುತ್ತೆ. ದ ಅನ್ನೋದು ಭೂತಕಾಲ ಸೂಚಕ ಪ್ರತ್ಯಯ. ಮಣ್ಣಾದರೂ ಇದು ಭೂತಕಾಲದಲ್ಲಿದೆ. ನಿಮಗೇನಾದರೂ ಮಣ್ಣಾದರು ಎಂಬ ವಾಕ್ಯ ಕ್ರಿಯಾಪದದಲ್ಲಿ ಧಾತು ಯಾವುದು ಅಂತ ಕೇಳಿದ್ರೆ ನೀವು ಮಣ್ಣು ಅಂತ ಬರಿಬಾರ್ದು, ಆಗು ಅಂತ ಬರಿಬೇಕು. ಮಣ್ಣು ಅನ್ನೋದು ನಾಮ ಪ್ರಕೃತಿ, ನಾಮ ಪ್ರಕೃತಿ.
ವಿಜಾತಿಯ ಸಂಯುಕ್ತಾಕ್ಷರ ಇರುವ ಪದ. ಪ್ರಶ್ನೆ ಐವತ್ತೇಳು. ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಸಂಯುಕ್ತಾಕ್ಷರ. ರೊಟ್ಟಿ, ಇಲ್ಲಿ ಟಾ ಟಾ ಇದೆ ನೋಡಿ, ಇದು ಸಜಾತಿ. ನಾಗೆ ನ, ಇದು ಸಜಾತಿ. ದಾಗೆ ದ, ಇದು ಸಜಾತಿ. ಇಲ್ಲಿ ಲಾಗೆ ಯಾವತ್ತಿದೆ, ಇದು ವಿಜಾತಿ. ವಿಜಾತಿಯ ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಅಂದರೆ ಒತ್ತಕ್ಷರಗಳು ಅಂತ ನೀವು ಭಾವಿಸ್ಬೇಕು. ಸಂ ಪ್ಲಸ್ ಯುಕ್ತ ಪ್ಲಸ್ ಅಕ್ಷರ ಸಂಯುಕ್ತಾಕ್ಷರ. ಆಪ್ಷನ್ ಡಿ ಪಲ್ಯ. ಐವತ್ತ ಎಂಟನೇ ಪ್ರಶ್ನೆ, ಬೆಟ್ಟ ಎಂಬುದು ನಾಮಪದ, ಕ್ರಿಯಾಪದ, ವಿಶೇಷಣ, ಧಾತು. ಲೈವ್ ಕ್ಲಾಸ್ ಕೇಳ್ತಾ ಇರೋರು ಕಮೆಂಟ್ಸ್ ಮೂಲಕ ಆನ್ಸರ್ ತಿಳಿಸಿ. ಒಂದು ವೇಳೆ ನಿಮಗೆ ಯೂಟ್ಯೂಬಲ್ಲಿ ಕ್ಲಾಸ್ನ ಸರಿಯಾಗಿ ಕೇಳೋಕ್ಕಾಗ್ತಾ ಇಲ್ಲ ಅಂತ ಹೇಳಿದರೆ ನಾನು ಕಮೆಂಟ್ಸ್ ಬಾಕ್ಸಲ್ಲಿ ಒಂದು ಲಿಂಕನ್ನು ಪಿನ್ ಮಾಡಿದ್ದೀನಿ, ಅದ್ರ ಮೂಲಕ ನೀವು ಕ್ಲಿಕ್ ಮಾಡಿ ಸಮರ್ಥ ಅಕಾಡೆಮಿ ವೆಬ್ಸೈಟಿಗೆ ಬಂದು ಅದರಲ್ಲಿ ಕೋರ್ಸ್ ಮೇಲೆ ಕ್ಲಿಕ್ ಮಾಡಿ ಫ್ರೀ ಕ್ಲಾಸಿಗೆ ಎನ್ರೋಲ್ ಮಾಡಿಕೊಂಡ್ರೆ ನೇರವಾಗಿ ನೀವು ಬಂದು ಇಲ್ಲಿ ಅಟೆಂಡ್ ಮಾಡ್ಬೋದು, ಪೋಲ್ಗಳನ್ನ ಅಬ್ಸರ್ವ್ ಮಾಡ್ಬೋದು, ನೀವು ಅಟೆಂಡ್ ಮಾಡ್ಬೋದು, ಡೌಟ್ಸ್ ಇದ್ದರೆ ಕಳಿಸ್ಕೊಡ್ಬೋದು. ನೇರವಾಗಿ ನನ್ನ ಜೊತೆ ವಾಯ್ಸ್ ಮೂಲಕ ಏನಾದ್ರು ಡೌಟ್ಸ್ ಬಂದರೆ ಕೇಳ್ಬೋದು. ಬೆಟ್ಟ ಎಂಬುದು ನಾಮಪದ, ಕ್ರಿಯಾಪದ, ವಿಶೇಷಣ, ಧಾತು. ಇಲ್ಲಿ ಒಂದನ್ನು ಗಮನಿಸಬೇಕು. ಒಂದ್ಸರಿ ಗ್ರೂಪ್ ಸಿ ಈಗ ನೋಡಿ, ಇದಕ್ಕೆ ಉತ್ತರ ಬೆಟ್ಟ ಅನ್ನೋದು ನಾಮಪದ. ರೀಸೆಂಟಾಗಿ ಒಂದು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಒಂದು ಎಕ್ಸಾಮ್ ನಡೀತು. ಪುಸ್ತಕ ಎಂಬುದು ಅಂತ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಅದರಲ್ಲಿ ನಾಲ್ಕು ಆಪ್ಷನ್ ಇದ್ದಾವೆ, ನಾನು ಎರಡನ್ನು ಮಾತ್ರ ಬರಿತೀನಿ. ಒಂದು ನಾಮಪದ, ಇನ್ನೊಂದು ಬಿ ನಾಮ ಪ್ರಕೃತಿ. ಇದಕ್ಕೆ ತುಂಬ ಜನ ನಾಮಪದ ಉತ್ತರವನ್ನು ಬರೆದ್ರು, ನಂತರ ಅಬ್ಜೆಕ್ಷನ್ ಫೈಲ್ ಮಾಡಿದ್ರು, ಯಾಕೆಂದರೆ ಅವರು ಕೀ ಆನ್ಸರ್ನ ನಾಮ ಪ್ರಕೃತಿ ಬಿಟ್ಟಿದ್ರು. ಫೈನಲ್ ಕೀ ಆನ್ಸರ್ ಅಥವಾ ರಿವೈಸ್ಡ್ ಕೀ ಆನ್ಸರ್ಲು ಯಾವುದೇ ಬದಲಾವಣೆಯನ್ನು ಮಾಡಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಪುಸ್ತಕ ಅನ್ನೋದು ನಾಮ ಪ್ರಕೃತಿ. ಆ ಪುಸ್ತಕ ಅನ್ನೋದಕ್ಕೆ ಏಳು ಅಥವಾ ಎಂಟು ವಿಭಕ್ತಿ ಪ್ರತ್ಯಯಗಳು ಸೇರಿಕೊಂಡ್ರೆ ಆಗುವಂಥ ರೂಪಗಳು ನಾಮಪದಗಳು. ಈಗ ಪುಸ್ತಕ ಅನ್ನೋದಕ್ಕೆ ಅನ್ನು ಸೇರಿಕೊಂಡು ಪುಸ್ತಕವನ್ನು ಆಗುತ್ತೆ.
ಇದು ನಾಮಪದ, ಹಾಗಾಗಿ ಪುಸ್ತಕ ಅನ್ನೋದು ನಾಮ ಪ್ರಕೃತಿ ಅಂತಲೇ ಆನ್ಸರ್ ಬಿಟ್ಟಿದ್ದಾರೆ. ಇಲ್ಲಿ ಬೆಟ್ಟ ಅನ್ನೋದು ನಾಮ ಪ್ರಕೃತಿ, ನಾಮ ಪ್ರಕೃತಿ. ಆದರೆ ಆಪ್ಷನ್ ಇಲ್ಲದೆ ಇರೋದ್ರಿಂದ ನೀವು ನಾಮಪದವನ್ನು ಆಯ್ಕೆ ಮಾಡ್ಕೋಬೇಕು. ಒಂದು ವೇಳೆ ಬೆಟ್ಟ ನಾಮಪದ, ಇದೇ ಪ್ರಶ್ನೆಗೆ ನಾಮ ಪ್ರಕೃತಿ ಆಪ್ಷನ್ ಇದ್ದರೆ ನೀವು ನಾಮಪದದ ಬದಲು ನಾಮ ಪ್ರಕೃತಿಯನ್ನು ಆಯ್ಕೆ ಮಾಡ್ಕೋಬೇಕು. ಇದೊಂದು ಬರೆದಿಟ್ಕೊಳ್ಳಿ, ಮಿಸ್ ಮಾಡ್ಕೋಬಾರ್ದು ಯಾರು. ನೆಕ್ಸ್ಟ್ ಅರವತ್ತೊಂದನೇ ಪ್ರಶ್ನೆ, ತೋಟವನ್ನು ಎಂಬ ಪದದಲ್ಲಿ ಡ್ಯಾಶ್ ಸಂಧಿ ಇದೆ. ಇದು ತುಂಬ ಸರಳವಾಗಿರ್ತಕ್ಕಂಥದ್ದು. ನೀವು ಸಂಧಿಯನ್ನು ಕಠಿಣವಾಗಿರ್ತಕ್ಕಂಥವನ್ನ ಕೊಟ್ಟರೆ ಮೊದಲು ಬಿಡಿಸಿ ಬರ್ಕೋಬೇಕು. ತೋಟ ಅನ್ನು ಈ ಥರ ಬಿಡಿಸಿ ಬರ್ಕೊಳ್ತೀರ. ಬಿಡಿಸಿ ಬರ್ಕೊಂಡು ಕೊನೆಯಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಅಕಾರ ಇದೆ, ಉತ್ತರ ಪದದ ಆದಿಯಲ್ಲಿ ಆಕಾರ ಇದೆ. ಹಿಂಗೆ ಬಂದ ತಕ್ಷಣ ನೀವು ಸವರ್ಣ ದೀರ್ಘ ಸಂಧಿ ಅಂತ ಅನ್ಕೋಬಾರ್ದು. ಯಾಕೆಂದ್ರೆ ಇಲ್ಲಿ ತೋಟ ಅನ್ನೋದು ಮತ್ತು ಕನ್ನಡ ಅನ್ನು ಅನ್ನೋದು ಕನ್ನಡ ಪದಗಳು, ಆಗ ಕನ್ನಡ ಸಂಧಿ ಆಗ್ತವೆ. ಇಲ್ಲಿ ಎರಡು ಸ್ವರಗಳು ಬಂದಿರೋದ್ರಿಂದ ಆದೇಶ ಸಂಧಿ ಆಗಲ್ಲ. ವೃದ್ಧಿ ಸಂಧಿ, ಗುಣಸಂಧಿ, ಆಗಮ ಸಂಧಿ ಇದರಲ್ಲಿ ಯಾವ್ದಾದ್ರು ಆಗಬೇಕು. ಇಲ್ಲಿ ನೋಡಿ ವಕಾರ ಆಗಮ ಆಗಿದೆ, ಆದ್ದರಿಂದ ವಕಾರಾಗಮ ಸಂಧಿ ಅಥವಾ ಆಗಮ ಸಂಧಿ. ನೆಕ್ಸ್ಟ್ ಕ್ಲಾಸಲ್ಲಿ ಐವತ್ತೊಂಬತ್ತನೇ ಪ್ರಶ್ನೆಯಿಂದ ನಾನು ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಕ್ಲಾಸಲ್ಲಿ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಕ್ಲಾಸ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಇರುತ್ತೆ. ಮತ್ತು ನಿಮಗೆ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ. ಏನಾದರೂ ಅಭಿಪ್ರಾಯಗಳನ್ನ ಕೊಡಬೇಕು, ಫೀಡ್ಬ್ಯಾಕ್ ಅನಿಸಿದ್ರೆ ಕಮೆಂಟ್ಸ್ ಬಾಕ್ಸ್ ಓಪನ್ ಇರುತ್ತೆ, ಕೊಡಿ. ಮತ್ತು ಜುಲೈ ಒಂದನೇ ತಾರೀಕಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತದೆ ಸಮರ್ಥ ಅಕಾಡೆಮಿನಲ್ಲಿ. ವಿ ಎ ಮತ್ತು ಪಿ ಡಿ ಒ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ನೀವು ಆ ತರಗತಿ ಜಾಯ್ನ್ ಆಗಿ ಸಂಪೂರ್ಣವಾದಂಥ ಸಾಮಾನ್ಯ ಕನ್ನಡ ತಯಾರಿಯನ್ನು ನಡೆಸ್ಕೊಳ್ಳಿ. ಓಕೆ, thank you ಎಲ್ರಿಗೂ ಎಲ್ರಿಗೂ ಆಲ್ the best. Thank you.